ನಮಸ್ಕಾರ, KarnatakachalakaraUnionರ್ ಇಂದ ಆಟೋ ಘಟಕದ ಅಧ್ಯಕ್ಷರು ಸಂಚಾರಿ ಸತೀಶ್ ಅಂತ ಹೇಳಿ ಮಾತಾಡ್ತಾ ಇರೋದು. ಸ್ನೇಹಿತರೆ, ತಾವು ಹಲವಾರು ದಿನಗಳಿಂದಲೂ ಕೂಡ IT BT ಕಂಪನಿಗಳು ಮತ್ತು ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂತಹ ಘಟಾನುಘಟಿ ನಾಯಕರುಗಳು ಹೇಳಿಕೆಯನ್ನ ಕೊಡ್ತಾರೆ. ಆಟೋ ಚಾಲಕರ ಬಗ್ಗೆ ಇದೇ ವಿಧಾನಸಭೆಯಲ್ಲಿ ಕುಳಿತುಕೊಂಡು ಕೀಳಾಗಿ ಮಾತನಾಡುವಂತವರು ಕೂಡ ಹಲವಾರು ಜನಗಳನ್ನ ತಾವುಗಳು ನೋಡಿದ್ದೀರ. ಆಟೋ ಚಾಲಕರ ಪರವಾಗಿ ಧ್ವನಿಯನ್ನ ಎತ್ತಿದಂತಹ ಸಂಸದರುಗಳನ್ನ ಕೂಡ ತಾವುಗಳು ನೋಡಿರ್ಬೋದು. ಈ ಹಿಂದೆ ಮಂಗಳೂರಿಗೆ ಸಂಬಂಧಪಟ್ಟಂತೆ ಐವಾನ್ ಡಿಸೋಜ ಅವರು ವಿಧಾನ ಪರಿಷತ್ನಲ್ಲಿ ಪ್ರಶ್ನೆ ಮಾಡ್ತಾರೆ. ಆದ್ರೆ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರೇ ಏನು ಪ್ರಶ್ನೆ ಮಾಡೋದಿಲ್ಲ ಆಟೋ ಚಾಲಕರ ಪರವಾಗಿ. ಯಾಕೆ ಅಂದ್ರೆ ತಮ್ಗಳಿಗೆಲ್ರಿಗೂ ಕೂಡ ಗೊತ್ತಿರಬಹುದು, ಆಟೋ ಚಾಲಕರು ಆಪ್ ಆಧಾರಿತ ಸಂಸ್ಥೆಗಳು ಬಂದ ನಂತರದಲ್ಲಿ ಏನೆಲ್ಲಾ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ತಾವು ಕೂಲಂಕುಷವಾಗಿ ನೋಡಿಕೊಂತಾ ಬಂದಿರಬಹುದು. ಸತತವಾಗಿ 7ರಿಂದ 8 ವರ್ಷಗಳ ಕಾಲ ಕರ್ನಾಟಕ ಹೈಕೋರ್ಟ್ನಲ್ಲಿ ಇದ್ದಂತಹ ಕೇಸನ್ನ ವಜಾಗೊಳಿಸೋದಕ್ಕೆ ಯೋಗ್ಯತೆ ಇಲ್ಲದೆ ಇರತಕ್ಕಂತಹ ವಿಧಾನಸಭೆಯಲ್ಲಿ ಕುಳಿತಂತಹ ರಾಜ್ಯದ 224 ಸದಸ್ಯರುಗಳಿಗೂ ಕೂಡ ಚಾಲಕರ ಕಷ್ಟಗಳು ಕಣ್ಣಿಗೆ ಕಾಣೋದೇ ಇಲ್ಲ. ಅವ್ರಿಗೆ ಕಷ್ಟಗಳು ಕಾಣೋದು ಕೇವಲ ವೋಟ್ ಬೇಕಾದಂತಹ ಸಂದರ್ಭಗಳಲ್ಲಿ ಮಾತ್ರ. ಆಟೋ ಚಾಲಕರ ಮನೆ ಬಾಗಿಲಿಗೆ ಬಂದು ಮತಭಿಕ್ಷೆಯನ್ನ ಕೇಳುವಂತಹ ಸಂದರ್ಭಗಳಲ್ಲಿ ಬರ್ತಾರ ವಿನಃ ನಮ್ಮ ಕಷ್ಟಗಳನ್ನ ನಾವು ಮನವಿ ಪತ್ರಗಳ ಮುಖಾಂತರವಾಗಿ ಯಾವುದೇ ಒಬ್ಬ MLA ಆಗಿರ್ತಕ್ಕಂತಹ ಮನೆಯವರ ಬಾಗಿಲಿಗೆ ತಗೊಂಡೋದ್ರೆ ನಮ್ಮ ಸಮಸ್ಯೆಯನ್ನ ಅವರು ಆಲಿಸೋದಕ್ಕೆ ಸಮಯಾವಕಾಶಗಳೇ ಇರೋದಿಲ್ಲ. ನಾನು ಹೇಳ್ತಕ್ಕಂಥದ್ದು ಚಾಲಕರಿಗೆ ಇವತ್ತು ಒಂದು ವಿಚಾರವನ್ನ ತಾವುಗಳು ಅರ್ಥ ಮಾಡ್ಕೋಬೇಕು. ಈ ಹಿಂದೆ ಸುಮಾರು ಒಂದು 3 ತಿಂಗಳ ಹಿಂದೆ ಈ ರಾಜ್ಯದ IT BT ಸಚಿವರೊಬ್ಬರು ಹೇಳಿಕೆಯನ್ನ ಕೊಡ್ತಾರೆ, ಒಂದು ಆಪ್ ಆಧಾರಿತ ಸಂಸ್ಥೆ ಈ ರಾಜ್ಯದಿಂದ ಹೊರ ಹೋದ್ರೆ ಇಡೀ ಬೆಂಗಳೂರಿನ ಮಾನ ಮರ್ಯಾದೆ ಹಾಳಾಗುತ್ತೆ, ಹಾಗಾಗಿ ಆ ಸಂಸ್ಥೆಯನ್ನ ಉಳಿಸ್ಕೋಬೇಕು ಅಂತ ಹೇಳ್ತಾರೆ. ನಾವು ಒಂದು ಪ್ರಶ್ನೆ ಮಾಡ್ತೇವೆ IT BT ಸಚಿವರಿಗೆ, ಕೇವಲ 2 ಲಕ್ಷ ಸಾಕು ಒಂದು ಆಪ್ ಅನ್ನ ತಯಾರು ಮಾಡೋದಕ್ಕೆ, ಮಾಡಿಫೈ ಮಾಡೋದಕ್ಕೆ ಕೇವಲ 2 ಲಕ್ಷ ರೂಪಾಯಿ ಸಾಕು. ತಾವು ಅದೇ ಒಂದು ಆಪ್ ಅನ್ನ ಪ್ಲೇ ಸ್ಟೋರ್ಗೆ ಹಾಕೋದಕ್ಕೆ 1 ಕೋಟಿ ಆಗುತ್ತೆ ಅಂತ ಅನ್ಕೊಳ್ಳೋಣ. ಅದೇ ಗೂಗಲ್ಗೆ ದುಡ್ಡನ್ನ ಕೊಟ್ಟೋದಕ್ಕೆ 1 ಕೋಟಿ ಆಗುತ್ತೆ ಅನ್ಕೊಳ್ಳೋಣ. ತಾವು ಒಂದು IT BT ಕಂಪನಿಯನ್ನ ಓಪನ್ ಮಾಡ್ಕೊಂಡು ನೂರಾರು ಜನ ಕೆಲಸಗಾರನ್ನ ಇಟ್ಕೊಳ್ಳೋದಕ್ಕೆ ಒಂದು 10 ಕೋಟಿ ಬಂಡವಾಳ ಹಾಕ್ತೀರಾ ಅಂತ ಅನ್ಕೊಳ್ಳೋಣ. ಸರಿ ಸುಮಾರು ಒಂದು ಕಂಪನಿಯನ್ನ ತಯಾರು ಮಾಡೋದಕ್ಕೆ ತಮ್ಗೆ IT BT ಕಂಪನಿಗಳಲ್ಲಿ ಒಂದು 100 ಕೋಟಿ ಬಂಡವಾಳ ಹಾಕ್ತೀರಾ ಅಲ್ವೇನ್ರಿ? ನಿಮ್ಮ ಯೋಗ್ಯತೆ ಇರ್ತಕ್ಕಂಥದ್ದು ಕೇವಲ 100 ಕೋಟಿ. ಇವತ್ತು ಇಡೀ ಬೆಂಗಳೂರಿನಲ್ಲಿ ಇರ್ತಕ್ಕಂತಹ 2.5 ಲಕ್ಷ ಆಟೋ ಚಾಲಕರ ಜೀವನದ ಜೊತೆ ಚೆಲ್ಲಾಟ ಆಡ್ತಾ ಇರ್ತಕ್ಕಂಥದ್ದು ಕೂಡ ಇದೇ ಕಂಪನಿಗಳು. ಆಪ್ ಆಧಾರಿತ ಸೇವೆಗಳನ್ನ ತೆಗೆದುಕೊಂಡು ಬಂದು ರಾಜ್ಯ ಸರ್ಕಾರ ಎಲ್ಲಾ ಆಟೋ ಚಾಲಕರನ್ನ ಆಪ್ ಒಳಗಡೆ ತಗೊಂಡ್ ಬಂದ್ ಬಿಟ್ಬಿಟ್ಟು ಅದೇ ಸರ್ಕಾರ ಆದೇಶವನ್ನ ಹೊರಡಿಸುತ್ತೆ, ಮೀಟರ್ ಯಾರು ಹಾಕೊಳ್ಳೋದಿಲ್ಲ ಅವರ ಎಲ್ಲಾ ವಾಹನಗಳನ್ನ ತಾವು ರೈಡ್ ಮಾಡಬೇಕು, ಸೀಸ್ ಮಾಡಿ ಅಂತ ಆದೇಶವನ್ನ ಹೊರಡಿಸ್ತೀರ.
ಈ ಇಬ್ಬಗೆ ನೀತಿಯನ್ನ ಆಟೋ ಕರ್ನಾಟಕ ಚಾಲಕರ ಯೂನಿಯನ್ ಸಂಪೂರ್ಣವಾಗಿ ವಿರೋಧವನ್ನ ವ್ಯಕ್ತಪಡಿಸುತ್ತೆ. ಯಾಕೆ ಅಂದ್ರೆ ಕಾನೂನುಗಳನ್ನ ಮಾರ್ಪಾಡು ಮಾಡ್ತಕ್ಕಂಥದ್ದು ನೀವು ವಿಧಾನಸಭೆಯಲ್ಲಿ ಕುಳಿತುಕೊಂಡು, ನೀವು ವಿನಃ ನಾನಲ್ಲ. ನನ್ನದು ಕೇವಲ ಮತ ಹಾಕುವಂತಹ ಯೋಗ್ಯತೆಯನ್ನ ಮಾತ್ರ ನಮಗೆ ಕೊಟ್ಟಿದ್ದೀರಾ, ಆದ್ರೆ ನಿಮ್ಮನ್ನ ಎಲ್ಲೂ ಪ್ರಶ್ನೆ ಮಾಡುವಂತಹ ಯೋಗ್ಯತೆಯನ್ನ ಕೊಟ್ಟಿಲ್ಲ. ನೀವು ಒಂದು ವಿಧಾನಸಭೆಯಲ್ಲಿ ಕುಳಿತುಕೊಂಡು ಕಾನೂನನ್ನ ಮಾರ್ಪಾಡು ಮಾಡ್ತೀರಾ. ಇದೇ ಕೇಂದ್ರ ಸರ್ಕಾರ ಕಾನೂನಲ್ಲಿ ಹೇಳ್ತದೆ, ಯಾವುದೇ ಆಪ್ಗಳಿಗೆ ಗಾಡಿಗಳು ಹೋದ್ರೂ ಕೂಡ ಮೀಟರ್ ಆಧಾರಿತ ವಾಹನಗಳು ಆಪ್ ಒಳಗಡೆ ಹೋಗ್ಬಾರ್ದು ಅಂತ ಹೇಳ್ತೀರಾ. ಸರಿಸುಮಾರು ಓಲಾ ಅಂತಕ್ಕಂತಹ ಒಂದು ಕಂಪನಿ 15 ವರ್ಷಗಳಿಂದಲೂ ಕೂಡ ಬೆಂಗಳೂರಿನಲ್ಲಿ ಇರ್ತಕ್ಕಂತಹ ಎಲ್ಲಾ ಚಾಲಕರ ತಲೆ ಮೇಲೆ ಬರೆಯನ್ನ ಎಳಿತಿರುವಂತಹ ಸಂದರ್ಭದಲ್ಲೂ ಕೂಡ ತಾವುಗಳು ಪ್ರಶ್ನೆ ಮಾಡೋದಿಲ್ಲ ಸರ್ಕಾರಗಳಾಗಿ. ಆದ್ರೆ ಯಾವುದೋ ಸಂಘಟನೆಗಳು, 4 ಸಂಘಟನೆಗಳು ಆಟೋ ಚಾಲಕರ ಪರವಾಗಿ ವಿರುದ್ಧವಾಗಿ ಒಂದು ಮನವಿ ಪತ್ರವನ್ನ ಕೊಟ್ಟ ತಕ್ಷಣ ತಾವು ಹೇಳಿಕೆಯನ್ನ ಕೊಡ್ತೀರಾ, ಆಟೋ ಚಾಲಕರನ್ನ ರಾತ್ರೋರಾತ್ರಿ ವಾಹನಗಳನ್ನ ಸೀಸ್ ಮಾಡೋದಕ್ಕೆ ಅವಕಾಶಗಳನ್ನ ಮಾಡ್ಕೊಡ್ತೀರಾ. ಯಾಕೆ ಓಲಾವಂತಹ ಒಂದು ಸಂಸ್ಥೆಗೆ 15 ವರ್ಷಗಳಿಂದಲೂ ಕೂಡ ಮೀಟರ್ ಅನ್ನ ಹೊರತುಪಡಿಸಿ ಮೊಬೈಲ್ ಆಧಾರಿತ ಸೇವೆಯನ್ನ ನೀಡುತ್ತಿರುವ ಸಂದರ್ಭದಲ್ಲಿ ತಾವು ಯಾಕೆ ವಾಹನಗಳನ್ನ ಸೀಸ್ ಮಾಡಿಸೋದಿಲ್ಲ ಅನ್ನೋದು ನಮ್ಮ ಒಂದು ಪ್ರಶ್ನೆ. ಈಗ ಮೂಲ ಪ್ರಶ್ನೆಗೆ IT BT ಸಚಿವರು ಹೇಳಿಕೆ ಕೊಟ್ಟಂತಹ ಪ್ರಶ್ನೆಗೆ ಬರ್ತೀನಿ. ಮಾನ್ಯ IT BT ಸಚಿವರೇ, ಬೆಂಗಳೂರಿನಲ್ಲಿ ಒಟ್ಟು ಟೋಟಲ್ ಇರ್ತಕ್ಕಂಥದ್ದು 3,54,421 ಆಟೋ. ಸರ್ಕಾರದಿಂದ ಅಧಿಕೃತವಾಗಿರ್ತಕ್ಕಂಥದ್ದು 1,67,451. 3,54,421 ಆಟೋಗೆ 3,54,421 ಆಟೋಗೆ ಬರೀ ಕೇವಲ 2 ಲಕ್ಷ ಬೆಲೆ ಕಟ್ಟಿ. ಬನ್ನಿ IT BT ಸಚಿವರೇ, ಟೋಟಲ್ ಬೆಂಗಳೂರನ್ನ ನಂಬಿಕೊಂಡು ಬಂದಿರತಕ್ಕಂತಹ ಬೆಂಗಳೂರಿನ ಆಟೋ ಚಾಲಕರು ಬೆಂಗಳೂರನ್ನ ನಂಬಿ ಬಂಡವಾಳ ಹಾಕಿರ್ತಕ್ಕಂಥದ್ದು 70,000 ಕೋಟಿ. ಏನ್ ಹೇಳಿ? 70,000 ಕೋಟಿ. ನೀನ್ ಯಾವನೋ ಥರ್ಡ್ ಕ್ಲಾಸ್ 10 ಕೋಟಿ ಬಂಡವಾಳ ಹಾಕಿರೋನ್ ಪರವಾಗಿ ಬಂದು ನಿಂತ್ಕೊಂಡು ಮಾತಾಡ್ತಿರಲ್ಲ, ಈ ಬೆಂಗಳೂರನ್ನ ನಂಬ್ಕೊಂಡು ಜೀವನ ಕಟ್ಕೊಳ್ಳೋದಕ್ಕೆ ಅಂತ, ತಮ್ಮ ಮಕ್ಕಳ ವಿದ್ಯಾಭ್ಯಾಸವನ್ನ ಕಟ್ಕೊಳ್ಳೋದಕ್ಕೆ ಅಂತ ಹೇಳಿ ಬೆಂಗಳೂರಿಗೆ ಬಂದು ಸರಿಸುಮಾರು 2ರಿಂದ 3 ಲಕ್ಷ ಒಂದು ಆಟೋವನ್ನ ಬಂಡವಾಳ ಹಾಕೊಂಡಿದ್ದಾರೆ. 3,54,421 ಆಟೋ ರಿಕ್ಷಾಗಳಿಗೆ ತಾವು ಏನ್ ಮಾಡ್ಕೊಟ್ಟಿದ್ದೀರಾ? ಸೆಪ್ಟೆಂಬರ್ 11, 2023ರಲ್ಲಿ ನಾವು ಬೃಹತ್ ಮಟ್ಟದ ಹೋರಾಟವನ್ನ ಮಾಡಿದ್ದೀವಿ. ಸರ್ಕಾರದಿಂದಲೂ ಕೂಡ ನಮಗೆ ಆಪ್ ಬರಬೇಕು ಅಂತ ದೊಡ್ಡ ಬೇಡಿಕೆಯನ್ನು ಕೂಡ ಇಟ್ಟಿದ್ದೀವಿ. ಯಾಕೆ ತಾವು IT BT ಸಚಿವರಾಗಿ, ಕರ್ನಾಟಕ ರಾಜ್ಯ ಸರ್ಕಾರದ ಒಬ್ಬರು ಮಹಾನ್ ಸಚಿವರಾಗಿ ಯಾಕೆ ಇದರ ಪರವಾಗಿ ತಾವುಗಳು ಇದುವರೆಗೂ ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿಲ್ಲ?
ತಾವುಗಳು ತಮ್ಮ ಕೆಲಸ ಕಾರ್ಯಗಳೇನಿದೆ ಅದನ್ನ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ ಎಲ್ಲ ಜನಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡಬೇಕು ವಿನಃ, ಯಾವನೋ ಎಲ್ಲಿಂದಲೋ ಬಂದು ರೆಡ್ ಕಾರ್ಪೆಟ್ ಮುಖಾಂತರವಾಗಿ ಬಂಡವಾಳ ಹಾಕ್ತಾನೆ ಅಂದ್ರೆ, ನಮ್ಮನ್ನ ತಗೊಂಡೋಗಿ ಆ ಕಂಪನಿಯ ಒಳಗಡೆ ಜೀತದಾಳು ವ್ಯವಸ್ಥೆ ಒಳಗಡೆಗೆ ತಳ್ತಾ ಇದ್ದೀರಾ ಅಂದ್ರೆ, ಈ ದೇಶಕ್ಕೆ ಸ್ವತಂತ್ರ ಬರಬೇಕು ಅಂತ ಹೇಳಿ ಸಾವಿರಾರು ಜನ ಬಲಿದಾನ, ತ್ಯಾಗ ಏನೇನೋ ಮಾಡಿದಾರಲ್ಲ, ಅವ್ರುಗಳಿಗೆ ತಾವು ಕೊಡುವಂತ ಕೊಡುಗೆ ಏನು ಅಂದ್ರೆ, ಮುಂದಿನ ದಿನಗಳಲ್ಲಿ ಸ್ವತಂತ್ರ ಭಾರತವನ್ನ ಜೀತದಾಳು ಪದ್ಧತಿಯ ವ್ಯವಸ್ಥೆ ಒಳಗಡೆಗೆ ತಗೊಂಡೋಗೋದು ಅಂತ ಹೇಳೋದ್ರ ಮುಖಾಂತರವಾಗಿ ಕರ್ನಾಟಕ ಚಾಲಕರ ಯೂನಿಯನ್ ಇಂದ ನಿಮ್ಮ ಒಂದು ಹೇಳಿಕೆಯನ್ನ ಕಡಾಖಂಡಿತವಾಗಿ ಖಂಡಿಸ್ತೇವೆ ನಾವು.